ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿರುವ ಕೀಳನಪುರ ಗ್ರಾಮದ ಮಹದೇವಪ್ಪನವರು ಶ್ರೀ ಮಲೆಮಹದೇಶ್ವರ ದೇವಸ್ಥಾನದ ಅಭಿವೃದ್ಧಿ ಧರ್ಮದರ್ಶಿ ಮಂಡಳಿಯ ನಿರ್ದೇಶಕರಾಗಿ ಕೀಳನಪುರ ಮಹದೇವಪ್ಪನವರನ್ನು ಸರ್ಕಾರ ಆಯ್ಕೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೀಳನಪುರ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಮುಖಂಡರು ನೂತನ ನಿರ್ದೇಶಕ ಮಹದೇವಪ್ಪನವರಿಗೆ ಶಾಲು ಹೊದಿಸಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕ ಮಹದೇವಪ್ಪನವರು ಮಾತನಾಡಿ, ಮಲೆಮಹದೇಶ್ವರ ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರಿಗೂ ಸುಲಲಿತವಾಗಿ ಸಂಚರಿಸಲು ಉತ್ತಮ ರಸ್ತೆ ನಿರ್ಮಿಸಲು, ಎಲ್ಲ ಭಕ್ತರಿಗೂ ಶುದ್ಧ ಕುಡಿಯುವ ನೀರು ಅಲ್ಲದೆ ಮಹಾದಾಸೋಹ ಪ್ರಸಾದ ವ್ಯವಸ್ಥೆ ಮಾಡಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಹ್ಞೂ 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 ಸಾಕು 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 ಸಾಕು.
ನೀವು ಜೊತೆ ಏ ಇಲ್ಲ ನಿಂತ್ಕೊಳ್ಳಿ ನೀವು. ಇಲ್ಲ ಇಲ್ಲ ನಿಂತ್ಕೊಳ್ಳಿ.
ಬಾ ಸುರೇಶ್, ಬಾ ಬಾ.
ಅಲ್ಲ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಮಹಾದೇವಪ್ಪ ಬಿ ಕೀಳನಪುರ. ಮೊದಲನೇ ಆದ್ಯತೆ ಏನು ಮಾದೇಶ್ವರ ಬೆಟ್ಟದಲ್ಲಿ ರಸ್ತೆಗಳ ಅಭಿವೃದ್ಧಿ, ನಮ್ಮ ರಸ್ತೆಗಳ ಅಭಿವೃದ್ಧಿ ಆಗಬೇಕು. ಆಮೇಲೆ ಉಳಿದಿರೋ ಕೆಲಸಗಳು ಬೇಗ ಮುಂದುವರಿಬೇಕು. ಬೇಗ ಆಗಿರೋ ಕೆಲಸಗಳು ಬೇಗ ಕಾಮಗಾರಿಗಳೆಲ್ಲ ಮುಗಿದು ಸಿದ್ದರಾಮಯ್ಯ ಇರುವಾಗಲೇ ಅದನ್ನ ಉದ್ಘಾಟನೆ ಮಾಡಿಸ್ಬೇಕು. ಅದು ಇನ್ನೂ ಹೆಚ್ಚಿನ ಇದು ಮಾಡಬೇಕು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ.
ಸರಿ ಸರಿ. ಹ್ಞೂ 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 ಈಗ ಬ ಬರೋ ಭಕ್ತಾದಿಗಳಿಗೆ ಕುಡಿಯೋ ನೀರೆಲ್ಲ ಮಾಡ್ತೀರಿ?
ಅದು ಕುಡಿಯೋ ನೀರಿನ ಆದ್ಯ ಕುಡಿಯೋ ನೀರಿಗೆ ಆದ್ಯತೆ ಎಲ್ಲ ಭಕ್ತರಿಗೆ ಆಲಿ ರೆಡಿ ಮಾಡೋರ, ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿಲಿ ಅದನ್ನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ದಾಸೋಹ ಭವನದಲ್ಲಿ ಏನು ಮಾಡ್ತೀರಿ?
ದಾಸೋಹದ ಎಲ್ಲ ಅದು ಎಲ್ಲ ಈಗಲೇ ಚೆನ್ನಾಗಿ ಮಾಡ್ತಾವ್ರೆ, ತೊಂದರೆ ಏನಿಲ್ಲ.
ಹ್ಞೂ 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 ಹ್ಞೂ
ಇನ್ನಷ್ಟು ಮೇಲೊಂದು ಇದು ಮಾಡ್ತಾವ್ರೆ ಫ್ಲೋರು, ಅಲ್ಲಿಗೆ ಶಿಫ್ಟ್ ಮಾಡೋಕ್ಕಂತ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ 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 ಹ್ಞೂ. ನಿಮ್ಮ ಹೆಸ್ರೇನು ಹೇಳಿದ್ರಿ?
ಮಹಾದೇವಪ್ಪ ಬಿ ಕೀಳನಪುರ.
ಹ್ಞೂ.